ಕರ್ನಾಟಕ ರಾಜ್ಯದ ರೈತರೇ, ಭಾರತ ದೇಶದ ಪ್ರಧಾನಮಂತ್ರಿ ಅವರಾದ ಶ್ರೀ ನರೇಂದ್ರ ಮೋದಿಯವರ ಸಹಕಾರದಿಂದಾಗಿ ಮತ್ತು ಕೇಂದ್ರ ಸರ್ಕಾರದ ಸೇಬು ಹಣ್ಣಿನ ವಿಜ್ಞಾನಿಗಳ ಸಹಕಾರದಿಂದಾಗಿ ಕರ್ನಾಟಕ ರಾಜ್ಯದಲ್ಲಿ ಹಣ್ಣು ಬೆಳೆಗಾರರ ರೈತ ಸಂಘ ಒಂದು ಸೇಬು ಹಣ್ಣಿನ ಸಂಶೋಧನಾ ಕೇಂದ್ರವನ್ನು ಮಾಡಿದೆ. ಈ ರೈತ ಸಂಶೋಧನಾ ಕೇಂದ್ರದಲ್ಲಿ ವಿವಿಧ ದೇಶದ ತಳಿಗಳನ್ನು ನಾವು ಪ್ರಯೋಗಕ್ಕೆ ಒಳಪಡಿಸಿದ್ದೀವಿ. ಈಗಾಗಲೇ ಇಟಲಿಯಿಂದ ಹಲವಾರು ತಳಿಗಳನ್ನು ತರಿಸಿದ್ದೇವೆ ಹಾಗೂ ಇಂಡೋನೇಷ್ಯಾದ ಬಾಟು ದ್ವೀಪದಿಂದಲೂ ಸಹ ಸೇಬು ಹಣ್ಣಿನ ಸಸಿಗಳನ್ನು ತರಿಸಲಾಗಿದೆ. ಹಾಗೂ ವಿವಿಧ ದೇಶಗಳ ಸೇಬು ಹಣ್ಣಿನ ತಳಿಗಳು ಹಣ್ಣು ಬೆಳೆಗಾರರ ರೈತ ಸಂಘದಲ್ಲಿ ಪ್ರಯೋಗಕ್ಕೆ ಒಳಪಟ್ಟಿವೆ. ಈ ರೈತ ಸಂಶೋಧನಾ ಕೇಂದ್ರದಲ್ಲಿ ಈಗಾಗಲೇ ಇಂಡೋನೇಷ್ಯಾದ ತಳಿ ಮೋದಿ ಆಪಲ್ ಎನ್ನುವ ತಳಿ ವಿಶೇಷ ಹಣ್ಣುಗಳನ್ನು, ವಿಶೇಷ ದರ್ಜೆಯ ಹಣ್ಣುಗಳನ್ನು, ವಿಶೇಷ ರೀತಿಯ ಇಳುವರಿಯನ್ನು ಕೊಡೋದ್ರಲ್ಲಿ ಇದು ಸಾಬೀತಾಗಿದೆ. ರೈತರೇ, ಇಳುವರಿ ಬಹಳ ಸೇಬು ಹಣ್ಣಿನ ಗಿಡದಲ್ಲಿ ಇಳುವರಿ ಮುಖ್ಯ. ಹಿಂದೆ ಬಂದಂತಹ ವಿಜ್ಞಾನಿಗಳು ನಮಗೆ ತಿಳಿಸಿದಂತೆ ಇಂಡೋನೇಷ್ಯಾದ ಬಾಟು ದ್ವೀಪದಲ್ಲಿ ಎಕರೆಗೆ ಅರವತ್ತೈದು ಟನ್ ಕೊ ಇಳುವರಿ ಕೊಡುವ ಸೇಬಿನ ತಳಿಯ ಬಗ್ಗೆ ನಮಗೆ ಹಿಂದೆ ತಿಳಿಸಿ ಹೋಗಿದ್ದರು. ನಮ್ಮ ದೇಶದ ತಳಿಗಳು ಕೇವಲ ಏಳು ಟನ್ ಮಾತ್ರ ಇಳುವರಿ ಕೊಡುತ್ತವೆ. ಇಂಡೋನೇಷ್ಯಾದ ಬಾಟು ದ್ವೀಪದ ತಳಿಗಳು ಅರವತ್ತೈದು ಟನ್ ಇಳುವರಿ ಕೊಡುತ್ತವೆ ಎಂಬುದನ್ನು ನಮಗೆ ತಿಳಿಸಿದ್ದರು. ಎರಡು ಸಾವಿರದ ಹದಿನೈದರಲ್ಲಿಯೇ ಈ ವಿಷಯ ತಿಳಿದು ಅಂದಿನಿಂದ ಸತತ ಪ್ರಯತ್ನ ಪಟ್ಟರೂ ಸಹ ನಮಗೆ ಹೊರದೇಶದಿಂದ ಸೇಬು ಹಣ್ಣಿನ ಗಿಡಗಳನ್ನು ತರಿಸಲು ಸಾಧ್ಯವಾಗಿರಲಿಲ್ಲ. ಹೆಚ್ಚಿನ ಮಾಹಿತಿಗೆ ನೀವು ತುಮಕೂರಿಗೆ ಸ ನಾವು ಕರೆಸಿದ ವಿಜ್ಞಾನಿಗಳ ಮಾಹಿತಿಯನ್ನು ತಿಳಿದು ನೋಡಿ. ನಮ್ಮ ಹಿಂದಿನ ವಿಡಿಯೋಗಳನ್ನು ನೀವು ಗಮನಿಸಿ. ತುಮಕೂರಿಗೆ ಸೇಬು ಓಕೆ ಎಂದು ಹೇಳಿರುವ ಇದನ್ನು ಗಮನಿಸಿ. ಅಂದು ವಿಜ್ಞಾನಿಗಳು ತಿಳಿಸಿದ್ದರ ಮೇರೆಗೆ ಹೊರ ಹೊರದೇಶದಿಂದ ಈಗ ಸೇಬು ಹಣ್ಣಿನ ಗಿಡಗಳನ್ನು ಈಗಾಗಲೇ ತರಿಸಿ ಪ್ರಯೋಗಕ್ಕೆ ಒಳಪಡಿಸಿದ್ದೀವಿ. ಈ ಪ್ರಯೋಗದಲ್ಲಿ ಕರ್ನಾಟಕದ ವಾತಾವರಣದಲ್ಲಿ ಅತಿ ಹೆಚ್ಚು ರುಚಿ ಕೊಡುವ ಸೇಬು ಹಣ್ಣಿನ ತಳಿಗಳು ನಮ್ಮ ಸೇಬು ಹಣ್ಣಿನ ಸಂಶೋಧನಾ ಕೇಂದ್ರದಿಂದ ಬಿಡುಗಡೆಯಾಗುತ್ತವೆ.
ಈಗಾಗಲೇ ಮೂವತ್ತು ಜಾತಿಯ ಸೇಬು ಹಣ್ಣಿನ ತಳಿಗಳು ಪ್ರಯೋಗಕ್ಕೆ ಒಳಪಟ್ಟಿವೆ. ಕರ್ನಾಟಕದ ನೆಲದಲ್ಲಿ ಬರಪೀಡಿತ ಪ್ರದೇಶದಲ್ಲಿ ಬೆಳೆಯತಕ್ಕಂತಹ ಸೇಬು ಹಣ್ಣಿನ ತಳಿಗಳನ್ನು ನಾವು ಹುಡುಕುತ್ತಿದ್ದೇವೆ. ಅತಿ ಕಡಿಮೆ ನೀರಿನಲ್ಲಿ ಅತ್ಯದ್ ಅತ್ಯದ್ ಉತ್ಕೃಷ್ಟ ಸೇಬು ಹಣ್ಣಿನ ಹಣ್ಣನ್ನು ನಾವು ಹುಡುಕುತ್ತಿದ್ದೇವೆ. ನಾವು ಹುಡುಕುತ್ತಿರುವ ಸೇಬು ಹಣ್ಣಿನ ರುಚಿ ಹೇಗಿರಬೇಕೆಂದರೆ ಪ್ರಪಂಚದ ಸೇಬು ಹಣ್ಣಿನ ತಳಿಗಳಲ್ಲೇ ಅದ್ಭುತವಾದ ರುಚಿಯುಳ್ಳ ಸೇಬು ಹಣ್ಣಿನ ತಳಿಯನ್ನು ಹುಡುಕುತ್ತಿದ್ದೇವೆ. ಅಗಾಧ ಇಳುವರಿ ಬರತಕ್ಕಂತಹ, ಅಂದರೆ ಅರವತ್ತು ಟನ್ ಇಳುವರಿ ಬರತಕ್ಕಂತಹ ಸೇಬು ಹಣ್ಣಿನ ತಳಿಗಾಗಿ ಸಂಶೋಧನೆ ನಡೆಯುತ್ತಿದೆ. ಬಣ್ಣ, ತೂಕ, ಸೇಬು ಹಣ್ಣಿನ ಬಣ್ಣ ಅತ್ಯಾಕರ್ಷಕವಾಗಿರಬೇಕು. ಅದರ ಶೇಪ್ ಅಂದರೆ ಆಕಾರ ಅತ್ಯ ಉತ್ಕೃಷ್ಟ ಗುಣಮಟ್ಟದ ಸೇಬು ಹಣ್ಣಾಗಿರಬೇಕು. ಆ ಅದರ ರುಚಿ ಇಡೀ ಪ್ರಪಂಚದಲ್ಲಿಯೇ ಅತ್ಯದ್ಭುತವಾದಂತಹ ರುಚಿಯುಳ್ಳ ಸೇಬು ಹಣ್ಣಾಗಿರಬೇಕು. ಇದೆಲ್ಲವನ್ನ ನಾವು ಕೇಂದ್ರ ಸರ್ಕಾರದ ವಿಜ್ಞಾನಿಗಳು ನಮಗೆ ತಿಳಿಸಿರುತ್ತಾರೆ. ಅವರ ಸಹಕಾರದಿಂದ ನಾವು ಅಂತಹ ಹಣ್ಣು ಈಗ ತರಿಸಿರುವ ಸೇಬು ಹಣ್ಣಿನ ತಳಿಗಳಲ್ಲಿ ಯಾವ ತಳಿ ಆ ರೀತಿ ಹಣ್ಣು ಬರುತ್ತದೋ ಅಂತಹ ಸೇಬು ಹಣ್ಣಿನ ತಳಿ ನಮ್ಮ ಹಣ್ಣು ಸೇಬು ಹಣ್ಣು ಸಂಶೋಧನಾ ಕೇಂದ್ರದಿಂದ ಬಿಡುಗಡೆಯಾಗುತ್ತದೆ. ವಿಜ್ಞಾನಿಗಳು ತಿಳಿಸಿರುವಂತೆ ಈಗ ನಮ್ಮಲ್ಲಿ ಕರ್ನಾಟಕ ರೆಡ್ ಮತ್ತು ಕರ್ನಾಟಕ ಗ್ರೀನ್ ಎನ್ನುವ ಎರಡು ತಳಿಗಳು ಈಗ ಆಗಲೇ ದೊರೆಯುತ್ತಿವೆ. ಹಾಗೂ ಮೋದಿ ಆಪಲ್ ಎನ್ನುವ ವಿದೇಶಿ ಸೇಬು ಹಣ್ಣಿನ ಗಿಡವು ಈಗಾಗಲೇ ನಾವು ಬಿಡುಗಡೆ ಮಾಡಿದ್ದೇವೆ. ಮೋದಿ ಆಪಲ್ ಸೇಬು ಹಣ್ಣಿನ ತಳಿಯ ಗುಣಗಳನ್ನು ಮುಂದಿನ ವಿಡಿಯೋದಲ್ಲಿ ವಿವರಿಸುತ್ತೇನೆ. ಈ ರೈತ ಸಂಶೋಧನಾ ಕೇಂದ್ರದಲ್ಲಿ ನೀವು ಸೇಬು ಹಣ್ಣಿನ ಗಿಡಗಳನ್ನು ಕೊಂಡುಕೊಳ್ಳಬೇಕೇ ವಿನಃ ಬೇರೆಯವರ ಪ್ರಚಾರವನ್ನು ಅವಲಂಬಿಸಿ ನೀವು ಸೇಬು ಹಣ್ಣಿನ ಗಿಡಗಳನ್ನು ಕೊಂಡುಕೊಳ್ಳಲೇಬೇಡಿ. ಆ ತಳಿಗಳು ಪಂಜಾಬ್, ಹರಿಯಾಣ, ರಾಜಸ್ಥಾನದಲ್ಲಿ ಬೆಳೆಯುವ ತಳಿಗಳನ್ನು, ಅಂದರೆ ಅಣ್ಣಾ ವೆರೈಟಿ ಹಾಗೂ ಗೋಲ್ಡನ್ ಡೋರ್ಸೆಟ್ ಹಾಗೂ ನೈಂಟಿ ನೈನ್ ಅನ್ನುವ ವೆರೈಟಿಗಳನ್ನು ಈ ಡೂಪ್ಲಿಕೇಟ್ ನರ್ಸರಿಯವರು ಹಾಗೂ ನನ್ನಿಂದ ಕಲಿತು ಹೋದ ಮುಟ್ಟಾಳರು ಈ ಗಿಡಗಳನ್ನು ತರಿಸಿಕೊಡುತ್ತಿದ್ದಾರೆ. ಈ ಗಿಡಗಳು ಹೆಚ್ಚಿಗೆ ಬೆಳೆಯುತ್ತವೆ ವಿನಃ ಇವು ಅರವತ್ತೈದು ಟನ್ ಕಾಯಿ ಎಂದೂ ಕೊಡುವುದೇ ಇಲ್ಲ. ಏಕೆಂದರೆ ನಮ್ಮ ದೇಶದ ಸೇಬು ಹಣ್ಣಿನ ಗಿಡಗಳ ಸಾಮರ್ಥ್ಯ ಕೇವಲ ಹಿಮಾಚಲ ಪ್ರದೇಶದಲ್ಲಿಯೂ ಸಹ ಏಳು ಟನ್ ಮಾತ್ರ ನಿಗದಿಯಾಗಿದೆ. ನಮ್ಮ ದೇಶದ ಯಾವುದೇ ತಳಿಯು ಏಳು ಟನ್ಗಿಂತ ಹೆಚ್ಚಿಗೆ ಸೇಬು ಹಣ್ಣುಗಳನ್ನು ಕೊಡಲು ಸಾಧ್ಯವಿಲ್ಲ.
ಬರಲಿದೆ ಬರಲಿದೆ ಇಂಡೋನೇಷ್ಯಾದ ತಳಿ ಮೋದಿ ಆಪಲ್ ಎನ್ನುವ ತಳಿಯ ಬಗ್ಗೆ ಮುಂದಿನ ಮುಂದಿನ ವಿಡಿಯೋದಲ್ಲಿ ನಿರೀಕ್ಷಿಸಿ. ಅತ್ಯ ಉತ್ ಉತ್ಕೃಷ್ಟವಾದಂತಹ ನೂರು ವರ್ಷ ಬಾಳುವಂತಹ ಮೋದಿ ತಳಿಯನ್ನು ಬೆಳೆಯಬೇಕೇ ವಿನಃ ಕೈಗೆ ಸಿಕ್ಕಿದ ಸೇಬು ಹಣ್ಣಿನ ತಳಿ.